ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರುವವರು ವಲ್ಲಿಜಾನ್ ರವರು, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಉಪಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾಡಿನ ಸಮಸ್ತ ನಾಗರಿಕರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಕೋರುವವರು ತಾಜುನ್ನಿಸಾ ಮಹಬೂಬ್ ಪಾಷರವರು, ಪುರಸಭೆ ಉಪಾಧ್ಯಕ್ಷರು ಹಾಗೂ ಮಹಬೂಬ್ ಪಾಷರವರು, ಜೆಡಿಎಸ್ ಮುಖಂಡರು, ವಿಜಯಪುರ, ದೇವನಹಳ್ಳಿ ತಾಲ್ಲೂಕು.
ವಿಜಯಪುರ ಪಟ್ಟಣದ ಶಿಡ್ಲಘಟ್ಟ ಕ್ರಾಸ್ನಲ್ಲಿ ಮುಸ್ಲಿಂ ಸಮುದಾಯದ ಜನಾಂಗದವರು ರಂಜಾನ್ ಹಬ್ಬದ ಅಂಗವಾಗಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ದೇವನಹಳ್ಳಿ ರಸ್ತೆಯಲ್ಲಿರುವ ಜಂಗ್ಲಿಫೀರ್ ಬಾಬಾ ದರ್ಗಾ ಬಳಿಯೂ ಪ್ರಾರ್ಥನೆ ಸಲ್ಲಿಸಿದರು. ಒಂದು ತಿಂಗಳ ಕಾಲ ಉಪವಾಸವಿದ್ದು ಮಸೀದಿಗಳಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದ ಅವರು, ಸೋಮವಾರ ಬೆಳಿಗ್ಗೆ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ತಮ್ಮ ಮಕ್ಕಳೊಂದಿಗೆ ಅಲ್ಲಾಹು ಅಕ್ಬರ್ ಘೋಷಗಳೊಂದಿಗೆ ಮೆರವಣಿಗೆಯ ಮೂಲಕ ಬಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು. ಜಾಮಿಯಾ ಮಸೀದಿಯ ಇಮಾಮ್ ಸಾಬ್ ಅಮೀರ್ ಸಿರಾಜ್ ನದ್ವಿ ಅವರು ಕುರಾನ್ ಗ್ರಂಥವನ್ನು ಪಠಣ ಮಾಡಿ ರಂಜಾನ್ ಹಬ್ಬದ ಹಿನ್ನೆಲೆಯನ್ನು ಪ್ರವಚನದ ಮೂಲಕ ತಿಳಿಸಿಕೊಟ್ಟರು. ಸಾಲು ಸಾಲಾಗಿ ಕುಳಿತಿದ್ದ ಮುಸ್ಲಿಂ ಸಮುದಾಯದ ಜನರು ಪ್ರವಚನ ಕೇಳುತ್ತಾ ಪ್ರಾರ್ಥನೆ ಸಲ್ಲಿಸಿದರು. ಪರಸ್ಪರ ಆಲಿಂಗನ ಮಾಡಿಕೊಂಡು ಒಬ್ಬರಿಗೊಬ್ಬರು ಶುಭಾಶಯಗಳು ಕೋರಿದರು. ಎಲ್ಲ ಇತರೆ ಧರ್ಮೀಯರನ್ನು ತಮ್ಮ ಮನೆಗಳಿಗೆ ಆಹ್ವಾನಿಸಿ ಸಿಹಿ ನೀಡಿ ಶುಭ ಕೋರಿದರು. ಪ್ರಾರ್ಥನೆಯ ನಂತರ ತಮ್ಮ ಪೂರ್ವಿಕರ ಸಮಾಧಿಗಳಿಗೆ ತೆರಳಿ ಹೂಗಳನ್ನು ಎರಚಿ ಪ್ರಾರ್ಥನೆ ಸಲ್ಲಿಸಿದರು. ದಾನಿಗಳು ತಂಪು ಪಾನೀಯಗಳನ್ನು ವಿತರಣೆ ಮಾಡಿದರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯ ಮಹೇಶ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಗೌಸ್ ಖಾನ್, ಉಪಾಧ್ಯಕ್ಷ ವಲ್ಲಿಜಾನ್, ಪುರಸಭೆ ಸದಸ್ಯ M Satish Kumar, K M Mahesh, block Congress ಅಧ್ಯಕ್ಷ ವಿ ರಾಮಚಂದ್ರಪ್ಪ, ವಿಜಯಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ವೀರೇಗೌಡ, ಜಾಮಿಯಾ ಮಸೀದಿಯ ಮಾಜಿ ಕಾರ್ಯದರ್ಶಿ ಎಸ್ ರಿಯಾಜ್, ಖಲೀನ್ ಪಾಷಾ, ಸೈಪುಲ್ಲಾ, ಎಸ್ಬಿ ರಫಿವುಲ್ಲಾ, ಅಬ್ದುಲ್ ಖಾದರ್ ಪಾಷಾ, ಪುರಸಭೆ ಸದಸ್ಯ ಇಕ್ಬಾಲ್ ಸೇರಿದಂತೆ ಮುಖಂಡರು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು. M Muninarayana, S P M news, Vijayapura.
मुबारक है। सारे दुनिया में बहुत बड़ा समाज है। हिंदुस्तान में हम हिंदू मुसलमान मिलकर हिंदुस्तान को आगे बढ़ने के लिए काम करना पड़ेगा। आज़ादी का पहले बाद में ये सब लोग हिंदू मुसलमान क्राइस्तों, महात्मा गांधी जी, पंडित जवाहरलाल नेहरू, मौलाना आज़ाद साहब, सबको नेतृत्व में आज़ादी के लिए बहुत जन कुर्बान दिया, मर गया, जेल में भी सालों सालों जेल में भी था। अभी हिंदुस्तान में एक मुश्किल का काम शुरू कर रहे हैं, उसको दूर करने के लिए मैं सब लोग एक इकट्ठे करके काम करना पड़ेगा। इसके बारे में आपको मैं अनुरोध करता हूँ, इसी टाइम में सब लोग हिंदू मुसलमान भाई भाई के रूप में काम करना पड़ेगा, हिंदू जाकर आगे बढ़ना पड़ेगा। इसके।
ಪವಿತ್ರ ರಂಜಾನದ ರಂಜಾನ್ ಹಬ್ಬದ ಒಂದು ಸಂದೇಶ ಏನಂದ್ರೆ, ಒಂದು ತಿಂಗಳ ಕಾಲ ನಾವೆಲ್ಲ ಉಪವಾಸವನ್ನು ಇಡಬೇಕಾಗ್ತದೆ. ಉಪವಾಸ ಇಟ್ಟಾಗ ಬಡವರ ಹಸಿವು ಏನು ಅಂತ ಹೇಳ್ಬಿಟ್ಟು ಮನುಷ್ಯನಿಗೆ ಗೊತ್ತಾಗಬೇಕು. ಅದೇ ರೀತಿ ಬರೇ ಹೊಟ್ಟೆ ಉಪವಾಸ ಮಾತ್ರ ಅಲ್ಲ, ಉಪವಾಸ ಅಂದ್ರೆ ನಮ್ಮ ಕಣ್ಣು, ಕಿವಿ, ಮೂಗು ಎಲ್ಲರ ಉಪವಾಸ. ಅಂದ್ರೆ ಒಬ್ಬ ಮನುಷ್ಯ ಅವನು ಪ್ರ ಒಳ್ಳೆ ಮನುಷ್ಯನಾಗ್ಬಿಡ್ಲಿ, ಸಮಾಜದಲ್ಲಿ ಅವನು ಒಳ್ಳೆ ಒಳ್ಳೆ ರೀತಿ ಬದುಕಲಿ, ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡಲಿ, ಬಡವರ ಬಗ್ಗೆ ಅವನಿಗೆ ಬಡವರ ಹಸು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ರಂಜಾನಿನ ಒಂದು ಸಂದೇಶವಾಗಿರುತ್ತದೆ. ಈ ರಂಜಾನ್ ಹಬ್ಬದ ಈದ್ಗಾಗ್ ಬರೋಕ್ ಮುಂಚೆ ನಾವು ಎಲ್ಲರೂ ಕೂಡ ಇಲ್ಲಿಗೆ ಬರೋ ಆ, ಮಕ್ಕಳು ಮತ್ತೆ ಅವರ ಮನೇಲಿ ಯಾರ್ಯಾರು ಇರ್ತಾರೋ ಅವ್ರ ಪರವಾಗಿ ಫಿತ್ರ ಅಂತೇಳ್ಬಿಟ್ಟು ಅವರ ಒಂದು ಅಂತಸ್ತು ತಕ್ಕಂತೆ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ. ಅವ್ರ ಫಿತ್ರಾವನ್ನು ಕೊಟ್ಟು ಅವ್ರು ಈದ್ಗಾಗ್ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಆದೇಶ ಇದೆ. ಯಾಕಂದ್ರೆ ಬಡವರು ಕೂಡ ನಮ್ಮ ಜೊತೆಯಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು ಆ, ಉದ್ದೇಶದಿಂದ ಪ್ರವಾದಿ ಅವರು ಫಿತ್ರಾ ಅನ್ನೋ ಒಂದು ಆ, ಇದನ್ನ ಪ್ರಾರ್ಥನೆಯನ್ನು ಮಡಗಿದ್ದಾರೆ. ಅದೇ ರೀತಿ ಜಕಾತ್ ಅಂತ ಹೇಳ್ಬಿಟ್ಟು ವರ್ಷದಲ್ಲಿ ಏನು ನಮ್ಮ ಸಂಪಾದನೆ ಸಂಪಾದನೆ ಇರುತ್ತೆ ಅದರ ಎರಡು ಎರಡೂವರೆ ಪರ್ಸೆಂಟ್, ಶೇಕಡ ಎರಡೂವರೆ ಪರ್ಸೆಂಟ್ ಅಷ್ಟು ಬಡವರಿಗೆ ದಾನ ಮಾಡಬೇಕು ಅನ್ನೋ ಅನ್ನೋ ಒಂದು ಜಕಾತ್ ಅನ್ನೋ ಒಂದು ಪ್ರಾರ್ಥನೆ ಇದೆ. ಅದು ಕೂಡ ಎಲ್ಲರೂ ಕೂಡ ಆ, ತಪ್ಪದೆ ಪಾಲಿಸ್ಬೇಕಾಗ್ತದೆ. ಆ, ಈ ಹಬ್ಬದ ಒಟ್ಟಾರೆ ಹಬ್ಬದ ಸಂದೇಶ ಏನಂದ್ರೆ, ಎಲ್ಲರೂ ಬಡವರು ಎಲ್ಲರೂ ಕೂಡ ಒಂದು ಸಂತೋಷವಾಗಿ ಆ, ಜೀವನ ಮಾಡಲಿ ಅಂತ ಹೇಳ್ಬಿಟ್ಟು ಇದು ಸಂದೇಶ ಇದೆ. ಇದರಲ್ಲಿ ಭಾವೈಕ್ಯತೆ, ಎಲ್ಲರೂ ಕೂಡ ಹಬ್ಬದಲ್ಲಿ ಹಿಂದೂ ಮುಸಲ್ಮಾನರು ಕೂಡ ಅಣ್ಣ ತಮ್ಮರ ಅಣ್ಣ ತಮ್ಮನಂಗೆ ಆ, ಪ್ರ- ಬಾಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸಂದೇಶ ಇದೆ.